Audio Jungle. Audio Jungle.
Hi friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನಾನು ಒಂದು ಲೆಹೆಂಗಾ ತೋರಿಸಿದ್ದೆ, ಇದು ನಂದು ಲೆಹೆಂಗಾ ಅಂತ. ಇದನ್ನು ನಾನು ಆಲ್ಟರ್ ಮಾಡ್ಕೋಬೇಕು ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಇವತ್ತು ನಾನು ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸಿ ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ನಾನು ತುಂಬ ಟ್ರೈ ಮಾಡಿದೆ ಹಾಗೆ ಹಾಕ್ಕೋಬೇಕು ಅಂತ. ತುಂಬಾ ಲೆಂತ್ ಇದೆ ಇದು. ಅದು ಹಾಕ್ಕೊಂಡ ಮೇಲೆ ನಾವು ಫೋಲ್ಡ್ ಮಾಡಿಕೊಂಡ್ರೆ ಸೊಂಟದ ಹತ್ರ ಅದು ಸ್ವಲ್ಪ ಹಿಂಸೆ ಆಗ್ತಾ ಇರುತ್ತೆ, ಅಂದರೆ ಚುಚ್ಚುತ್ತಾ ಇರುತ್ತೆ, ಹಾಗೆ ಅಸಹ್ಯ ಕಾಣುತ್ತೆ ದಪ್ಪ ದಪ್ಪ ಥರ. ಅದನ್ನು ನೋಡಿದೆ ಟ್ರೈ ಮಾಡಿ, ಬಟ್ ಫ್ಲೀಟ್ಸ್ ಎಲ್ಲ ಡಿಸ್ಟರ್ಬ್ ಆಗುತ್ತೆ, ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನಾನು ಕೆಲವ್ರ ಹತ್ರ ಕೇಳಿದೆ, ಈ ರೀತಿ ಆಲ್ಟರ್ ಮಾಡಿಕೊಡಿ ಸ್ವಲ್ಪ ಬೇಗ ಇದೆ ಅಂತ. ಎಲ್ಲರೂ ಇವಾಗ ಆವಾಗ ಅಂತ ಅಂದರು. ಸ್ವಲ್ಪ ಬೇಗ ಇರೋದ್ರಿಂದ ನಾನು ನಾನೇ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ. ಬಟ್ ನೈಟು ಯೋಚನೆ ಮಾಡಿದೆ ಯಾವ ಥರ ಮಾಡೋದು ಏನು ಅಂತ. ಹಾಗಾಗಿ ಒಂದು ಪ್ಲ್ಯಾನ್ ಮಾಡಿದೆ. ನಾನು ಪಟ್ಟಿ ಬಿಚ್ಚೋಕ್ಕೂ ಮೊದಲು ನನಗೆ ಎಷ್ಟು ಲೆಂತ್ ಬೇಕು ಅದನ್ನು ನೋಡಿಕೊಂಡು ಅದಕ್ಕೆ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ, ನಾನು ಮಾರ್ಕ್ ಮಾಡಿರ್ತೀನಲ್ವ ಅಲ್ಲಿಗೆ ನಾನು ಒಂದು ಸ್ಟಿಚ್ ಹಾಕ್ಕೊಂಡು ಆಮೇಲೆ ನಾವು ಪಟ್ಟಿ ಬಿಚ್ಚಿ ನಿಧಾನಕ್ಕೆ ನಾನು ಎಲ್ಲಿ ಸ್ಟಿಚ್ ಹಾಕಿರ್ತೀನಿ ಅಲ್ಲಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಮೇಲಕ್ಕೆ ಕಟ್ ಮಾಡಿಕೊಂಡು ಅದೇ ಪಟ್ಟಿನ ಜಾಯಿಂಟ್ ಮಾಡಿಕೊಂಡ್ರೆ ಆಯಿತು. ಮೊದಲೇ ಪಟ್ಟಿ ಬಿಚ್ಚಿ ನಾನು ಅಲ್ಟರ್ ಮಾಡೋಕ್ಕೋದ್ರೆ ಇದು ಪ್ಲೀಟ್ಸ್ ಎಲ್ಲ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಮತ್ತೆ ನಾನು ಅದನ್ನು ಸ್ಟಿಚ್ ಹಾಕ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಈ ರೀತಿ ಪ್ಲ್ಯಾನ್ ಮಾಡಿದೆ. ಬೇರೆಯವರೆಲ್ಲ ಹೇಗೆ ಮಾಡ್ತಾರೆ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಈ ಥರ ಪ್ಲೀಟ್ಸ್ ಇರೋವಂಥ ಲೆಹೆಂಗಾಸ್ನ ಹೇಗೆ ಮಾಡ್ತಾರೆ ಗೊತ್ತಿಲ್ಲ. ನಾರ್ಮಲ್ ಲೆಹೆಂಗಾಸ್ ಆದರೆ ಓಕೆ, ಅಂದರೆ ನಾರ್ಮಲ್ ಪ್ಲೀಟ್ಸ್ ಇರುತ್ತಲ್ಲ ಅದು ಓಕೆ. ಇದು ತುಂಬ ಅಂದರೆ ಡಿಫ್ರೆಂಟ್ ಇರುತ್ತಲ್ಲ, ಸ್ಮಾಲ್ ಸ್ಮಾಲ್ ಪ್ಲೀಟ್ಸ್ ಅಲ್ವಾ, ಹಾಗಾಗಿ ನಾನು ಈ ರೀತಿ ಯೋಚನೆ ಮಾಡಿದೆ. ಫ್ರೆಂಡ್ಸ್ ನೋಡಿ, ನಾನು ಇವಾಗ ನಾನು ಮಾರ್ಕ್ ಮಾಡಿಕೊಂಡೆ ಅಲ್ವಾ, ನನಗೆ ಎಷ್ಟು ಲೆಂತ್ ಬೇಕು ಅಷ್ಟು ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಇನ್ನು ತ್ರೀ ಅಥವಾ ಫೋರ್ ಇಂಚಸ್ ಅನಿಸುತ್ತೆ ಅಷ್ಟೇ ನನಗೆ ಮಿಕ್ಕಿರೋದು, ಅಂದರೆ ಜಾಸ್ತಿ ಇರೋದು. ಆದರೂ ನಾನು ಹಾಕ್ಕೊಂಡ್ಮೇಲೆ ನನಗೆ ಕೆಳಗೆ ತುಂಬ ಅಂದರೆ ಕೆಳಗೆ ಜಾಸ್ತಿ ಕಸ ಥರ ಗುಡ್ಸೋ ಥರ ಅನಿಸುತ್ತೆ ಅಂತ ನಾನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಹಾಕೋಬೋದಿತ್ತು, ನನಗೆ ತುಂಬ ಲೆಂತ್ ಇದ್ದರೆ ಇಷ್ಟ ಆಗಲ್ಲ. ಕೆಳಗೆ ಬೇರೆ can can ಇರುತ್ತೆ ಅಲ್ವಾ, ಅದು ಹಿಂಸೆ ಆಗ್ತಾ ಇರುತ್ತೆ. ಸೊ ನಾನು ಈ ರೀತಿ ಟ್ರೈ ಮಾಡೋಣ ಒಂದು ಸತಿ ಅಂತ ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟು ಲೆಹೆಂಗಾಸ್ ಏನಾದರೂ ಇದ್ದರೆ ಸ್ಟಿಚ್ ಮಾಡಿಸ್ಕೊತೀನಲ್ವಾ, ಪರ್ಫೆಕ್ಟ್ ಸೈಜ್ಗೆ ಸ್ಟಿಚ್ ಇರುತ್ತೆ. ಇದು ರೆಡಿ ತೊಗೊಂಡೆ ಅಲ್ವಾ, ಹಾಗಾಗಿ ನಾನು ಇವಾಗ ರೀಸೆಂಟಾಗಿ ತೊಗೊಂಡಿದ್ದು. ಹಬ್ಬಕ್ಕೆ ಯಾವುದಾದ್ರೂ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಹಬ್ಬದಲ್ಲೆಲ್ಲ ತುಂಬ ಹಿಂಸೆ, ಬಿಸಿಲು ಸೆಕೆ ಇರುತ್ತೆ ಅಂತ ನಾನು ಹಾಕಿರಲಿಲ್ಲ. ಇವಾಗ ಶ್ರೀಮಂತ ವೆಕೇಷನ್ ಅಲ್ವಾ, ಇದು ಫಂಕ್ಷನ್ ಅಲ್ವಾ, ಮನೆ ಫಂಕ್ಷನ್ ಅಂದರೆ ಸ್ವಲ್ಪ ಚೆನ್ನಾಗಿ ಹಾಕ್ಕೋಬೇಕು ಅನ್ನೋದು ಇತ್ತು. ಹಾಗೆ ನಾಳೆ ನಂದು ನೆಕ್ಸ್ಟು ಸಿ ಇದಿರೋದ್ರಿಂದ ಬರ್ತಡೇ ಎರಡಕ್ಕೂ ಆಗುತ್ತೆ, ನನಗೂ ಒಂಥರ ಖುಷಿ ಅಲ್ವಾ. ಹಾಗಾಗಿ ಫ್ರೆಂಡ್ಸ್ ನೋಡಿ, ನಾನು ಸ್ಟಿಚ್ ಹಾಕೋತಾ ಇದ್ದೀನಿ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಹಾಗೆ ನೋಡಿ, ಇವಾಗ ನಾನು ಪೂರ್ತಿ ಎಲ್ಲ ಸ್ಟಿಚ್ ಹಾಕ್ಕೊಂಡು, ಅಂದರೆ ಪ ಕರೆಕ್ಟಾಗಿ ನಾವು ಎಷ್ಟು ಬೇಕು ಅಷ್ಟಕ್ಕೇ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮಾರ್ಕ್ ಮಾಡಿಕೊಂಡು ಆಮೇಲೆ ನಾನು ಪಟ್ಟಿ ಬಿಚ್ಕೋತಾ ಇದ್ದೀನಿ. ಪಟ್ಟಿ ಬಿಚ್ಚಿದ ಮೇಲೇ ನಾನು ಕ್ಲಾತ್ ಕಟ್ ಮಾಡೋದು, ಯಾಕೆಂದರೆ ಪಟ್ಟಿನೂ ಎಷ್ಟಿದೆ ಏನು ಗೊತ್ತಾಗಬೇಕಲ್ವ ನನಗೂ. ಹಾಗಾಗಿ ಒಂದು ಸತಿ ಪಟ್ಟಿನೂ ನೋಡ್ಕೊಳ್ಳೋಣ ಅಂತ ತೆಗಿತಾ ಇದ್ದೀನಿ. ಪಟ್ಟಿ ತೆಗೆದಾದ್ಮೇಲೆ ಕಟ್ ಮಾಡಿ ಜಾಯಿಂಟ್ ಮಾಡ್ಕೋತೀನಿ. ಇದೇನು ತುಂಬ ಕಷ್ಟ ಏನೂ ಇಲ್ಲ. ಅಂದರೆ ನಾನು ಆ್ಯಕ್ಚುಲಿ ಸ್ಟಾರ್ಟ್ ಮಾಡೋವಾಗ ಹಿಂಸೆ ಕಷ್ಟ ಅಂದ್ಕೊಂಡೆ. ಹಾಗಾಗಿ ಅದು ಬೇರೆ ನಾನು ಇವತ್ತು ಬೇಗ ಬೆಳಗ್ಗೆ ಬೇಗ ಹೋಗಬೇಕು ಅಂದ್ಕೊಂಡಿದ್ದೆ. ಬೇಗ ಹೋಗಬೇಕು ಅನ್ನೋದು ಇದ್ದಿದ್ದರೆ ನಾನು ನೆನ್ನೆನೇ ಫುಲ್ಲು ಇದನ್ನು ಮುಗಿಸ್ಕೊತಾ ಇದ್ದೆ. ನೆನ್ನೆ ಫುಲ್ಲು ಕುಚ್ಚು ಮತ್ತು ಪ್ಯಾಕಿಂಗು ಎಲ್ಲ ತುಂಬ ಕೆಲಸ ಇರೋದ್ರಿಂದ ನಾನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಹಿಂಸೆ ಆಗುತ್ತೆ ಅಂತ ನಾನು ಇದನ್ನು ನಾಳೆ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡೆ. ಇವತ್ತು ಬೇಗ ಹೋಗೋ ಪ್ಲ್ಯಾನ್ ಇದ್ದಿದ್ದಿದ್ರೆ ನಾನು ನೆನ್ನೆನೇ ಮಾಡ್ಕೋತಿದ್ದೆ. ಸಂಜೆ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಏಕೆಂದರೆ ನಾಗಮಣಿ ಇಲ್ಲೇ ಇದ್ದಾಳೆ, ಅವ್ರ ಯಜಮಾನ್ರು ಮುಂಚೆನೇ ನನ್ನ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಹಾಗೆ ಹೋಗ್ತೀನಿ, ನೀವು ಕಾರಲ್ಲಿ ಬನ್ನಿ ನಿಧಾನಕ್ಕೆ ಅಂತ ಹೇಳಿದ್ದು. ಬಟ್ ಅವಳೊಬ್ಬಳೇ ಎಂತಕ್ಕೆ ಕಾರಲ್ಲಿ, ಜೊತೇಲಿ ನಾನು ಹೋಗೋಣ ಅಂತ ನಾನು ಸಂಜೆ ಹೋಗೋಣ ಬಿಡಿ ಅಂತ ಸುಮ್ಮನಾಗಿದೆ. ಹಾಗಾಗಿ ನಾನಿವತ್ತು ಲೆಹಂಗಾ ಸ್ಟಿಚ್ಗೆ ಇಟ್ಕೊಂಡೆ ಆಲ್ಟರ್ ಮಾಡ್ಕೊಳ್ಳೋಕ್ಕೆ. ನೋಡಿ, ಫೈನಲಿ ನಾನು ಕಟ್ ಮಾಡಿ ಪಟ್ಟಿನೂ ಜಾಯಿಂಟ್ ಮಾಡಿ ಇಷ್ಟು ಶಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಫುಲ್ಲು ಸೈಡ್ ಸ್ಟಿಚ್ಚೂ ಹಾಕಿದ್ದೀನಿ. ಇದಕ್ಕೆ ಲಾಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನಾನು ಹುಕ್ ಹಾಕ್ಕೊಂಡ್ರೆ ತುಂಬ ಕ್ಲಾತ್ ಒಳಗೆ ಹೋಗುತ್ತೆ, ಹಾಗಾಗಿ ಚೆನ್ನಾಗಿ ಕಾಣಲ್ಲ ಅಂತ ನಾನು ಲಾಡಿನ ಹಾಕ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ನೋಡಿ, ಇದಕ್ಕೆ can can ಕೊಟ್ಟಿದ್ದಾರೆ. ಆ್ಯಕ್ಚುಲಿ can can ಇರುವಂಥ ಲೆಹೆಂಗಾಸು ತುಂಬ ಲೆಂತ್ ಇದ್ದರೆ ತುಂಬ ಹಿಂಸೆ ಆಗ್ತಾ ಇರುತ್ತೆ ನಮಗೆ, ಅಂದರೆ ಓಡಾಡೋಕ್ಕೆಲ್ಲ ತುಂಬ ಹಿಂಸೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಶಾರ್ಟ್ ಮಾಡ್ಕೊಂಡಿದ್ದಾಯಿತು. ಫೈನಲಿ ನಂದು ಲೆಹೆಂಗಾ ಕೆಲಸ ಮುಗೀತು, ಫ್ರೆಶ್ ಆದೆ. ಇವಾಗ ಫ್ರೆಶ್ ಅಪ್ ಆದಮೇಲೆ ನಾನು ಬ್ಲೌಸಸ್ ಕಲೆಕ್ಟ್ ಮಾಡ್ಕೊಂಬರೋಕ್ಕೆ ಹೋಗಬೇಕು. ಇವತ್ತು ಫುಲ್ಲು ತಿಂಡಿ ತಿಂದಾದಮೇಲೆ ಮಧ್ಯಾಹ್ನ ತನಕ ಇದೇ ಕೆಲಸ ಆಯಿತು. ಅವರು ಮಧ್ಯಾಹ್ನಕ್ಕೆ ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಇವಾಗ ಹೋಗಿ ಈಸ್ಕೊಂಬರಬೇಕು. ಈಸ್ಕೊಂಬಂದಮೇಲೆ ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂತ. ನಂದು ಮಾಮೂಲಿ ನಾರ್ಮಲ್ ಸ್ಟಿಚ್ಚೇ, ಬಟ್ ನೆಕ್ ಮಾತ್ರ ಸ್ವಲ್ಪ ಡಿಫ್ರೆಂಟ್ ನೆಕ್ ಹೇಳಿದ್ದೀನಿ. ಅಂದರೆ ಏನಾದರೂ ಚೆನ್ನಾಗಿರೋದಂಥ ಒಂದು ನೆಕ್ ಹೇಳಿದ್ದೀನಿ. ನೋಡೋಣ ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂತ. ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿದ್ದೆ. ಸೀಮ ನಾವು ಸೀಮಂತ ನಾಳೆ ಇಟ್ಕೊಂಡು ಇನ್ನೂ ನಾವು ಬೆಂಗಳೂರಲ್ಲೇ ಇದ್ದೀವಿ. ನೋಡೋಣ, ಒಂದು ದಿವ್ಸಕ್ಕೆ ಮುಂಚೆ ಅಷ್ಟೇ ಹೋಗ್ತಾ ಇರೋದು. ಅದು ಇನ್ನೂ ಹೋಗೋದಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲದೆ ನಾವು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಾನಿಲ್ಲಿ ರೆಡಿ ಮಾಡಿಕೊಂಡು ಅಡುಗೆ ಎಲ್ಲ ಮುಗಿಸಿ ಮನೆಯಲ್ಲಿ ಇವರಿಗೂ ಸ್ವಲ್ಪ ಏನಾದರೂ ಅಡುಗೆ ಮಾಡಿಟ್ಟು ಹೊರಡೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ. ನೋಡಿ, ಫೈನಲಿ ನಾನು ಬ್ಲೌಸ್ ಇಸ್ಕೊಂಡು ಬಂದೆ.
ನಾಗಮಣಿದಿದು ಬ್ಲೌಸ್ ಆ್ಯಕ್ಚುಲಿ ನಾನು ಕುಚ್ಚಾಕ್ತೆ ಅಲ್ವ, ಆ ಸ್ಯಾರಿ ಕಾಂಬಿನೇಷನ್ ನೋಡಿ ಸಖತ್ತಾಗಿದೆ. ಪಿಂಕು ಬ್ಲೂ ಕಾಂಬಿನೇಷನ್ ಸಖತ್ತಾಗಿತ್ತು. ನಾನು ಆಲ್ಮೋಸ್ಟ್ ಎಲ್ಲ ಬ್ಲೌಸಸ್ ನಮ್ಮದಾಯಿತು, ನಮ್ಮ ಮನೇಲಿ ಯಾರಿಗೆ ಆಯಿತು ಮಿಷಿನ್ ವರ್ಕೇ ಮಾಡಿಸೋದು. ಇಲ್ಲಾಂದರೆ ಸ್ಯಾರೀಸ್ ಎಲ್ಲ ಹಾಳಾಗಿಬಿಡುತ್ತೆ, ಅಂದರೆ ಸ್ಯಾರೀಸು ಟಚ್ಚಾಗಿ. ಹಾಗಾಗಿ ಸಿಂಪಲ್ಲಾಗಿ ಬೋ ಪಾಟ್ ನೆಕ್ ಟೈಪ್ ಇಟ್ಟು ಅದಕ್ಕೆ ನಾನು ವರ್ಕ್ ಮಾಡಿಸಿದ್ದೀನಿ. ನನ್ನ ನೋಡಿ ಇದು ಗೋಪುರ ಟೈಪು, ಆರ್ಚ್ ಟೈಪು ಇಡಿಸಿ ನೆಕ್ಕು, ಜಸ್ಟ್ ಬ್ಯಾಕ್ ನೆಕ್ ಸ್ವಲ್ಪ ಡಿಸೈನ್ ಮಾಡಿಸಿದ್ದೀನಿ ಅಷ್ಟೇ. ಅದು ಬಿಟ್ಟು ಇನ್ನು ಸ್ಲೀವ್ಸ್ಗೆ ಬುಟ್ಟ ಇಡ್ಸಿದ್ದೀನಿ. ಇವಾಗ ಟ್ರೆಂಡ್ ಅಲ್ವಾ ಬುಟ್ಟ, ಹಾಗಾಗಿ ಜಸ್ಟ್ ಬುಟ್ಟ ಸ್ವಲ್ಪ ಇಡ್ಸಿದ್ದೀನಿ ಅಷ್ಟೇ. ಇನ್ನು ಜಾಸ್ತಿ ಏನೂ ಓವರ್ ಮಾಡಿಸಿಲ್ಲ ನಂದು ಬ್ಲೌಸು, ಇಷ್ಟೇ. ಇವಾಗ ಪ್ಯಾಕ್ ಮಾಡಿಕೊಂಡು ನಾಗಮಣಿ ಮನೆಗೆ ಹೊರಡೋದಷ್ಟೇ. ನಾನು ಅಡುಗೆ ಎಲ್ಲ ಮುಗಿಸಿ ಊಟ ಮುಗಿಸಿ ಪ್ಯಾಕ್ ಮಾಡ್ಕೊಂಡು ನಾಗಮಣಿ ಮನೆ ಹೊರಟೆ. ನಾಗಮಣಿ ಮನೇಲಿ ಸ್ವಲ್ಪ ಹೊತ್ತಿದ್ದು, ಅವಳು ಒಬ್ಬಳೇ ಇದ್ದಾಳೆ ಅಲ್ವಾ, ಸ್ವಲ್ಪ ಹೊತ್ತಿದ್ದು ನೋಡಿಕೊಂಡು ಜೊತೇಲಿ ಹೋಗೋಣ ಅಂತ. ಅವಳು ಒಬ್ಬಳೇ ಅಲ್ವಾ ಪಾಪ, ಸಂಜೆ ಬರೋಕ್ಕೆ ಹಿಂಸೆ ಆಗುತ್ತೆ ಅಂತ ನಾನು ವೆಯ್ಟ್ ಮಾಡಿದೆ. ಜೊತೇಲಿ ಹೋಗೋಣ ಬಿಡು, ಡೈರೆಕ್ಟ್ ಅವರು ನಮ್ಮೂರಿಗೆ ಹೋಗಿ ನಮ್ಮೂರಿಂದ ಹಾಗೆ ಹೋಗೋಣ ಅವ್ರ ಊರಿಗೆ ಅಂದ್ಕೊಂಡ್ವಿ. ಬಟ್ ನಾನು ಹೀಗೆ ಹೋಗೋಣ ಬಿಡು ಅಂತ ನಾನು ಡೈರೆಕ್ಟೇ ಬರ್ತೀನಿ, ನೀವು ಆಗ ಬನ್ನಿ ಅಂತ ನಮ್ಮ ಅಕ್ಕವ್ರಿಗೆ ಹೇಳಿ ನಾನು ನಾಗಮಣಿ ಮನೆಗೆ ಬಂದೆ. ನೈಟು ಡೈರೆಕ್ಟ್ ಅವ್ರ ಊರಿಗೆ ಹೋಗೋಣ ಅಂತ, ಏಕೆಂದರೆ ಶ್ರೀಮಂತ ಅವ್ರ ಊರಲ್ಲೇ ಅಲ್ವಾ. ನಾನು ನಮ್ಮೂರಿಗೆ ಹೋಗಿ ನಮ್ಮೂರಲ್ಲಿ ನಮ್ಮ ಅಕ್ಕವ್ರ ಜೊತೆ ಅವ್ರ ಊರಿಗೆ ಹೋಗೋಣ ಅಂದ್ಕೊಂಡಿದ್ದೆ, ಪ್ಲ್ಯಾನ್ ಇದ್ದಿದ್ದು. ಬಟ್ ಇವಳು ಒಬ್ಬಳೇ ಬರ್ತಾಳೆ ಅಂತ ನಾನು ಇವಳ ಜೊತೆ ಬರೋಕ್ಕೆ ಅಂತ ಬಂದೆ. ಫೈನಲಿ ನಾಗಮಣಿ ಮನೆಗೆ ಬಂದ್ವಿ. ನೋಡಿ ಸೀಮಂತದ ಹುಡುಗಿನೇ ಇನ್ನೂ ಬೆಂಗಳೂರಲ್ಲಿದ್ದಾಳೆ. ನಾವು ಇನ್ನೇನು ಪಾಪ ಕೆಲಸ ಮಾಡಿಸೋರು ಮಾಡಿಸ್ತಾ ಇದ್ದಾರೆ ಊರಲ್ಲಿ, ನಾವಿವಾಗ ಹೊರಡಬೇಕು. ಕತ್ತಲಾಯಿತು, ಸಂಜೆ ಆಯಿತು, ನಾವು ಕಾಯ್ತಾನೇ ಇದ್ದೀವಿ ಇವನಿಗೆ. ಇವನು ಕೆಲಸ ಮುಗಿಸ್ಕೊಂಡು ಬರೋದ್ರೊಳಗೆ ಲೇಟ್ ಆಯಿತು ಪಾಪ. ಅವನು ಏರ್ಪೋರ್ಟು ಪಿಕಪ್ಪು ಇತ್ತು ಅಂತ ಹೋದ, ಲೇಟ್ ಆಯಿತು. ಹಾಗಾಗಿ ಕಾಯ್ತಾ ಇದ್ದೀವಿ ಕೂತ್ಕೊಂಡು. ಅಡುಗೆನೂ ಮಾಡಲಿಲ್ಲ ಪಾಪ, ಬೇಗ ಹೋಗೋಣ ಅಲ್ಲೇ ಊಟ ಮಾಡೋಣ, ಅಲ್ಲೇ ಅಡುಗೆ ಮಾಡಿಸಿದ್ದಾರೆ ಅಂತ ಹೇಳಿದ್ರಾ, ಅಲ್ಲೇ ಹೋಗೋಣ ಅಂತ ಸುಮ್ಮನೆ ಇದ್ವಿ. ಬಟ್ ಇವನು ಬರಲೇ ಇಲ್ಲ, ಇವಾಗ ಬರ್ತಾನೆ ಅಂತ ಕಾಯ್ತಾ ಇದ್ವಿ. ಫೈನಲಿ ಬಂದ. ಇವಾಗ ಹೊರಡಬೇಕು. ಅವನಿಗೆ ಪಾಪ ಊಟನೇ ಕೊಡಲಿಲ್ಲ. ಊಟ ಕೊಟ್ಟರೆ ಮಲಗಿಬಿಡ್ತಾನೆ ಮಲಗ್ತಾನೆ ಅಂತ ಊಟ ಕೊಡಲಿಲ್ಲ, ಅಲ್ಲೋಗಿ ಊಟ ಮಾಡೋಣ ಅಂತ. ಫೈನಲಿ ಹೊರಟ್ವಿ. ರಾತ್ರಿ ಹತ್ತು ಹತ್ತು ಗಂಟೆ ಮೇಲಾಗಿತ್ತು ನಾವು ಹೊರಡೋಕ್ಕೆ. ಆದರೂ ಒಂಥರ ಚೆನ್ನಾಗಿರುತ್ತೆ ಬೆಂಗಳೂರಲ್ಲಿ. ಬೆಂಗಳೂರಿಗೆ ಬರೋದಾಯಿತು, ಬೆಂಗಳೂರಿಂದ ಹೋಗೋದಾಯಿತು. ಮಿಡ್ ನೈಟ್ ಅಥವಾ ಅರ್ಲಿ ಮಾರ್ನಿಂಗ್ ಹೋದರೆ ಸಖತ್ತಾಗಿರುತ್ತೆ. ರೋಡೆಲ್ಲ ಫುಲ್ಲು ಖಾಲಿ ಖಾಲಿ, ಟ್ರಾಫಿಕ್ ಇರೋದಿಲ್ಲ, ಸಿಗ್ನಲ್ಸು ಏನೂ ಹಿಂಸೆ ಇರೋಲ್ಲ, ಫ್ರೀ ಇರುತ್ತೆ ಹೋಗೋಕ್ಕೆ. ನಮಗೋಸ್ಕರ ರೋಡು ಫ್ರೀಯೇ ಮಾಡಿದ್ದಾರೆ ಅನಿಸುತ್ತೆ. ನೋಡಿ ರೋಡ್ ಫುಲ್ ಏನು ಒಂದು ವೆಹಿಕಲ್ಸ್ ಕಾಣೋದಿಲ್ಲ, ಸಖತ್ತಾಗಿರುತ್ತೆ. ಹಾಗೇ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಯಿತು ನೋಡಿ, ಫುಲ್ಲು ಕತ್ತಲೆ, ಒಂದು ಅಂಗಡಿ ಓಪನ್ ಇಲ್ಲ, ಏನಿಲ್ಲ. ನಂದು ಬರ್ತ್ಡೇ ಇರೋದ್ರಿಂದ ಕಾಲು ಯಾರಾದರೂ ಗೊತ್ತಿರೋರು ಕ್ಲೋಸ್ ಫ್ರೆಂಡ್ಸು ಕಾಲ್ಸ್ ಮಾಡೋದು ಅಥವಾ ಮೆಸೇಜಸ್ಸು ಎಲ್ಲ ನೋಡಿಕೊಂಡು ಹಾಗೆ ಒಳ್ಳೆ ಸಾಂಗ್ಸ್ ಕೇಳಿಕೊಂಡು, ನಮಗೆ ಈ ಟೈಮಲ್ಲಿ ಈ ಥರ ಸೈಲೆಂಟಾಗಿದ್ದಾಗ ಮೆಲೋಡಿ ಸಾಂಗ್ಸ್ ಸಖತ್ತಾಗಿರುತ್ತೆ.
ಹಾಗಾಗಿ ನಿಮಗೆ ಯಾರು ಹಾಡಿರೋ ಮೆಲೋಡಿ ಸಾಂಗ್ಸ್ ಅಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ. ನಮಗೆ ಮಾತ್ರ Chitra ma'am, S P B sir, ಈ ರೀತಿ ಕೆಲವರು ರಾಜೇಶ್ ಕೃಷ್ಣನ್ ಸರು ಇವರೆಲ್ಲ ಹಾಡಿರೋಂಥ ಮೆಲೋಡಿ ಸಾಂಗ್ಸು ಕೆಲವೊಂದು ಸಾಂಗ್ಸ್ ಸಖತ್ತಾಗಿರುತ್ತೆ, ಕೇಳ್ಕೊಂಡು ಆರಾಮಾಗಿ ಹೊರಟ್ವಿ. ಫೈನಲಿ ನಾವು ಮನೆ ತಲುಪಿದ್ವಿ. ನೋಡಿ ಎಲ್ಲರೂ ಮಲಗಿದ್ದಾರೆ ಪಾಪ, ಅರ್ಧಂಬರ್ಧ ಕೆಲಸ ಮುಗಿಸಿ ಮಲಗಿದ್ದಾರೆ. ಬೆಳಗ್ಗೆ ಬೇಗ ಎದ್ದು ರೆಡಿ ಆಗಬೇಕಲ್ವ, ಹಾಗಾಗಿ ನಾನು ಕತ್ತಲಲ್ಲಿ ಯಾರನ್ನು ತುಳಿತೀನೋ ಅಂತ ನಿಧಾನಕ್ಕೆ ಹೋಗಿ ಲೈಟ್ ಹಾಕ್ತಾ ಇದ್ದೀನಿ ನೋಡಿ. ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಮೂಲೆಯಲ್ಲಿ ಚೆನ್ನಾಗಿ ಏನೇನು ಬೇಕು ತಗೊಂಡು ಹಾಸ್ಕೊಂಡು ಮಲಗಿಬಿಟ್ಟಿದ್ದಾರೆ. ನೋಡಿ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಬೆಳಗ್ಗೆ ಮಿಕ್ಕಿದ ವ್ಲಾಗನ್ನು ಶೇರ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.